ನಿವೇಶನ, ಹಕ್ಕುಪತ್ರ ಸಹಿತ ಮೂಲಭೂತ ಸೌಕರ್ಯಗಳ ಕೊರತೆ ಎದುರಿಸುತ್ತಿರುವ ಕೊರಗ ಸಮುದಾಯದ ಕುಟುಂಬಗಳನ್ನ ಅಧಿಕಾರಿಗಳೊಂದಿಗೆ ಖುದ್ದು ಭೇಟಿ ಮಾಡಿ ಪರಿಶೀಲಿಸಿ ಪರಿಹಾರಕ್ಕೆ ಪ್ರಯತ್ನಿಸುವುದಾಗಿ ಬಂಟ್ವಾಳ ಶಾಸಕ ರಾಜೇಶ್ ನಾಯಕ್ ಹೇಳಿದ್ದಾರೆ. ಬಂಟ್ವಾಳ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಕೊರಗ ಸಮುದಾಯದ ಕುಂದುಕೊರತೆಗಳ ನಿವಾರಣಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಆರಂಭದಲ್ಲಿ ಕೊರಗ ಸಮುದಾಯದ ಸಮಸ್ಯೆಗಳನ್ನ ಕೊರಗ ಸಮುದಾಯದ ಮುಖಂಡ ಕೆ ಪುತ್ರನ್ ಅವರು ಗ್ರಾಮ ಪಂಚಾಯತ್ಗಳಲ್ಲಿ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಿಡುವ ಶೇಕಡ ಇಪ್ಪತ್ತೈದರ ಅನುದಾನದಲ್ಲಿ ಮೂರನೇ ಒಂದು ಭಾಗವನ್ನ ಕೊರಗ ಸಮುದಾಯಕ್ಕೆ ಮೂಲಭೂತ ಸೌಕರ್ಯ ಒದಗಿಸಲು ವಿನಿಯೋಗಿಸಬೇಕು. ಜಾಗವಿಲ್ಲದೆ ಸಂಕಷ್ಟದಲ್ಲಿರುವ ಕೊರಗ ಸಮುದಾಯದ ಕುಟುಂಬಗಳಿಗೆ ಜಾಮೀನು ಸೇರಿ ಹಕ್ಕುಪತ್ರ ಒದಗಿಸಲು ಆಡಳಿತ ಗಮನ ಹರಿಸಬೇಕೆಂದು ಸಭೆಯ ಗಮನ ಸೆಳೆದಿದ್ದಾರೆ. ಪುರಸಭಾ ವ್ಯಾಪ್ತಿಯಲ್ಲಿ ಕೊರಗ ಸಮುದಾಯ ಭವನ ಸ್ಥಾಪನೆಗೆ ಅರ್ಜಿ ಸಲ್ಲಿಸಲಾಗಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡಬೇಕೆಂದು ಆಗ್ರಹಿಸಿದರು. ಈಗ ಮನೆ ನಿರ್ಮಾಣಕ್ಕೆ ನೀಡ್ತಾ ಇರುವ ಅನುದಾನ ಸಾಲದು, ಹಂಚಿನ ಮನೆಯ ಯೋಜನೆಯನ್ನ ಕೈಬಿಟ್ಟು ಟೆರೆಸ್ ಮನೆ ನಿರ್ಮಾಣದ ಯೋಜನೆ ರೂಪಿಸುವಂತೆ ಅವರು ಒತ್ತಾಯಿಸಿದ್ದಾರೆ.
ಕೃಷಿ ಮಾಡ್ತಾ ಇದ್ದಾರೆ, ಆದ್ರೆ ಅವರ ಜಾಗ ಅವರ ಹೆಸರಲ್ಲಿ ಆ ಜಾಗವನ್ನು.
ಕೃಷಿಯವರ ಜಾಗ ಹೆಸರಲ್ಲಿ ಇಲ್ಲ, ಯಾಕೆ ಇಲ್ಲ ಅಂತ ನಾನು ಕೇಳುದು. ಅಲ್ಲ, ನಿಮ್ಮ ಹತ್ರ ಜಾಗನೇ ಇಲ್ವಾ ಅಥವಾ ಹೊಸ ಜಾಗ ಯಾವ್ದಾದ್ರು ಇದ್ದು ಡಾಕ್ಯುಮೆಂಟ್ ಆಗಿಲ್ವಾ?
ನಮ್ದುಂಟು. ಅಲ್ಲ, ನಮ್ಮವರಿಗೆ ಬೇರೆಯವರಿಗೆ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವರಿಗೆ ರೆಕಾರ್ಡ್ಸ್ ಇಲ್ಲ.
ಅದು ನಾನು ಎರಡು ವಿಷಯ ಇದೆ, ಅಲ್ಲೇ ಮಾಡುವ ಕೆಲಸ ಅಥವಾ ಎಲ್ಲಿಯಾದ್ರೂ ಹೋಗಿ ಮಾಡುವ ಕೆಲಸ ರೆಕಾರ್ಡ್ ಮಾಡಿ.
ಕೆಲವು.
ಖಾತೆ ಒಂದೊಂದು ಸಬ್ಜೆಕ್ಟ್ ಅದನ್ನು ಮತ್ತೆ ಮತ್ತೆ ಕೇಳುವ. ಕೆಲವು ನಿಮ್ಮ ಇದನ್ನ ಕಂಪ್ಲೀಟ್ ಮಾಡಿಕೊಡಿ, ನಾನು ಮತ್ತೆ ಬರ್ಕೊಡ್ತೇನೆ ಅದನ್ನು. ಎ ಡಿ ಸಿ ಅವರು ಅದರಿಂದ ಮೀಟಿಂಗ್ ಅದರಲ್ಲಿ ಗೊತ್ತು, ನನ್ನ ಹತ್ರ ಪರ್ಮಿಷನ್ ಕೇಳಿದ್ರು, ನಿಮ್ಮದು ಏನಿದ್ರು ನಾನು ಹತ್ರ ಕೊಡಿ, ನಾನು ತಹಶೀಲ್ದಾರ್ ಹತ್ರ ಮಾಡಿಸುವಂತ ಕೆಲಸಗಳು ಮಾಡ್ತೇನೆ.
ಅದರ ಮುಂಚೆ ಆ, ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಒಂದಷ್ಟು ಕೆಲಸಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರು. ನಾನು ಅಧಿಕಾರಿಗೆ ಸಣ್ಣ ಕ್ಲಾರಿಫಿಕೇಶನ್ ಬೇಕಾಗಿತ್ತು ನನಗೆ. ಯಾಕಂತ ಹೇಳಿದ್ರೆ, ಬಂಟ್ವಾಳ ತಾಲೂಕಿನಲ್ಲಿ ಯಾವ ಯಾವ ಗ್ರಾಮ ಪಂಚಾಯತಿಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಕೊರಗರಿಗೆ ಅನುಷ್ಠಾನ ಆಗಿದೆ, ಅದರಲ್ಲಿ ಎಷ್ಟು ಜನ ಕೊರಗರು ಅದನ್ನು ಸದುಪಯೋಗ ಮಾಡಿಕೊಂಡಿದ್ದಾರೆ, ಅಥವಾ ಎಷ್ಟು ಜನ ಅದರಲ್ಲಿ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ ಅನ್ನೋದೊಂದು ಸಣ್ಣ ಸಣ್ಣ ಈಗ ಎಲ್ಲ ಗ್ರಾಮ ಪಂಚಾಯತ್ನ ವಿಡಿಯೋಗಳು ಕೂಡ ಇದ್ದಾರೆ.
ಅನುದಾನಗಳಲ್ಲಿ ಮತ್ತು ಅವರ ಸವಲತ್ತುಗಳಲ್ಲಿ ಏನಾದರೂ ಕೊರತೆ ಆದಲ್ಲಿ ಆ ಬಗ್ಗೆ ಸಮಾಲೋಚನೆ ಮಾಡಿ ಸಿಗುವಂತ ಎಲ್ಲ ಅನುಕೂಲತೆಗಳು ಅದಕ್ಕೆ ಸಲ್ಲಬೇಕು, ಸಿಗಬೇಕು ಎಂಬ ಉದ್ದೇಶದಿಂದ ಈ ಸಭೆಯನ್ನು ಕರೆಯಲಾಗಿದೆ. ಮುಖ್ಯವಾಗಿ ನಿಮ್ಮ ಪುತ್ರನವರು ಬಂದು ಈ ಬಗ್ಗೆ ತುಂಬಾಷ್ಟು ಕೆಲಸ ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನನ್ನ ಹತ್ರ ಬಂದಿದ್ರು ಅವರು, ಪ್ರತಿಯೊಂದು ಮನೆಗೆ ಅವರು ವಿಸಿಟ್ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಆಲ್ಮೋಸ್ಟ್ ಅವರು ಎಲ್ಲ ಕವರ್ ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆಗಿದೆ ಎಲ್ಲರನ್ನು ಕವರ್ ಮಾಡಿ ಎಲ್ಲರನ್ನೂ ಸೇರಿಸಿಬಿಟ್ಟು ಇದಕ್ಕೆ ಒಂದು ಒಳ್ಳೆಯ ರೂಪುರೇಷೆ ಕೊಟ್ಟು ಒಂದು ಈ ಸಮಾಜದ ಒಂದು ಉನ್ನತೀಕರಣಕ್ಕೆ, ಅಂದ್ರೆ ಡೆವಲಪ್ಮೆಂಟ್ಗೆ ನಾವು ಎಲ್ಲರೂ ಸಹ, ಇದು ನಮ್ಮ ಜವಾಬ್ದಾರಿ ಕೂಡ. ಸಮಾಜ ಕಲ್ಯಾಣ ಇಲಾಖೆ ಇದೆ, ನಮಗೆ ಒಬ್ಬೊಬ್ಬರು ಅಧಿಕಾರಿಗಳಿರ್ತದೆ, ಅವರಿಗೆ ನೂರೆಂಟು ಕೆಲಸಗಳಿರ್ತದೆ. ಅದನ್ನು ಎಲ್ಲ ಕೆಲಸಗಳು ಮಾಡಲಿಕ್ಕೆ ಅಂತ ಹೇಳುವಾಗ ಎಲ್ಲವೂ ಸಾಧ್ಯನೂ ಆಗುದಿಲ್ಲ. ಅದರಿಂದ ತಾವುಗಳು ಕೈ ಜೋಡಿಸಿದ್ರೆ.